ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಪ್ರತಿಯೊಬ್ಬರನ್ನು ಹೇಗೆ ಸಂಭಾಳಿಸೋದು, ಅವ್ರಿಗೆಲ್ಲ ಅರ್ಥ ಮಾಡಿಸುವಂತಹ ರೀತಿ ನೀತಿ ಏನು, ನಾವು ಯಾವ ರೀತಿ ನಮ್ಮ ಗುಣ ಸ್ವಭಾವಗಳನ್ನು ಅಳವಡಿಸ್ಕೊಂಡ್ರೆ ಸಮಾಜದಲ್ಲಿ ಅತ್ಯದ್ಭುತವಾಗಿ ಎಲ್ಲರೂ ನಮ್ಮನ್ನು ಪ್ರೀತಿಸ್ತಾರೆ, ಇದನ್ನು ದಯಮಾಡಿ ಹೇಳ್ಕೊಡಿ ಅಂತ. ಸ್ನೇಹಿತರೆ, ಫಸ್ಟ್ ಪಾಯಿಂಟ್, ನೀವು ಕೇಳಿರುವಂತಹ ಪ್ರಶ್ನೆಯಲ್ಲಿ ಸ್ವಾರ್ಥ ಅಡಕವಾಗಿದೆ. ಬೇರೆಯವರು ನಮ್ಮನ್ನು ಪ್ರೀತಿಸಲಿ ಅಂತ. ಖಂಡಿತವಾಗ್ಲೂ ಇದು ಆಗದೇ ಇರುವಂತಹ ವಿಚಾರಗಳು. ನಮ್ಮ ಆಧೀನದಲ್ಲಿ ಇರುವಂಥದ್ದು, ನಮ್ಮ ಆಧೀನದಲ್ಲಿ ಇಲ್ಲದೇ ಇರುವಂಥದ್ದು, ಇದು ಎರಡಕ್ಕೂ ವ್ಯತ್ಯಾಸ ಇದೆ. ನಾನು ಬೇಕಾದರೆ ಇನ್ನೊಬ್ಬರನ್ನ ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ಪ್ರೀತಿಸಬಹುದು, ಆದರೆ ಇನ್ನೊಬ್ಬರು ನನ್ನನ್ನು ಅಷ್ಟೇ ಪ್ರಮಾಣದಲ್ಲಿ ಪ್ರೀತಿಸಿ ಅಂತಿದ್ದಿಲ್ಲ, ಇದು ಆಗದಿರೋ ಕೆಲಸ. ಅಂದರೆ ಇದು ಮಳೆ ನಿಲ್ಲಿಸ್ಬಿಡ್ತೀನಿ, ಬೇಸಿಗೆ ನಿಲ್ಲಿಸ್ಬಿಡ್ತೀನಿ, ಚಳಿಗಾಲ ನಿಲ್ಲಿಸ್ಬಿಡ್ತೀನಿ, ಸೂರ್ಯನ ಬೆಳಕೆ ಬರಬಾರ್ದು, ಸೂರ್ಯನ ಮಾಯ ಮಾಡ್ಬಿಡ್ತೀನಿ, ಚಂದ್ರನ ಮಾಯ ಮಾಡ್ಬಿಡ್ತೀನಿ, ಖಂಡಿತವಾಗ್ಲೂ ಆಗೋದಿಲ್ಲ. ನೀವು ಏನೇ ಪ್ರಶ್ನೆಗಳನ್ನು ಕೇಳೋದಿದ್ರೆ self development, personality development, self ವ್ಯಾಲ್ಯೂನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಕೇಳಿ. ಖಂಡಿತವಾಗ್ಲೂ ಇದು ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸದುಪಯೋಗನೂ ಆಗುತ್ತೆ. ಇದರಿಂದ ನೀವು ಎನ್ಕ್ಯಾಶ್ ಮಾಡ್ಕೊಳ್ಬಹುದು. ಆದರೆ ಇನ್ನೊಬ್ಬರನ್ನು ಹೇಗೆ ಬದಲಾಯಿಸಬೇಕು, ಅವಳು ನನ್ನನ್ನು ಹೇಗೆ ಪ್ರೀತಿಸ್ಬೇಕು, ಇವನು ನನ್ನನ್ನು ಹೇಗೆ ಪ್ರೀತಿಸ್ಬೇಕು, ಮತ್ತೊಬ್ಬರು ನನ್ನನ್ನು ಹೇಗೆ ಹೊಗಳಬೇಕು, ಇದೆಲ್ಲವೂ ಕೂಡ ಖಂಡಿತವಾಗ್ಲೂ ಆಗದೇ ಇರೋ ಕೆಲಸ. ಅಕಸ್ಮಾತ್ ಆದರೂ ಕೂಡ ತಾತ್ಕಾಲಿಕವಾಗಿ ಆಗುತ್ತೆ ಹೊರತು ಶಾಶ್ವತವಾಗಿ ಆಗೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಹೇಗೆ ಎಲ್ಲರನ್ನೂ ಪ್ರೀತಿಸಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನಮ್ಮನ್ನು ನಾವು ಎಲ್ಲ ಕಾಲಮಾನಕ್ಕೂ, ಎಲ್ಲ ಅಂದರೆ ಋತುಮಾನಗಳು, ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ, ಇದಕ್ಕೆ ನಮ್ಮನ್ನು ನಾವು ಹೊಂದಿಸ್ಕೊಳ್ಬೇಕು. ಕೆಲವ್ರಿಗೆ ನೋಡಿ ಚಳಿಗಾಲದಲ್ಲಿ ಅದ್ಭುತವಾಗಿರ್ತಾರೆ, ಅವ್ರಿಗೆ ಮಳೆಗಾಲ ಆಗಲ್ಲ, ಬೇಸಿಗೆಗಾಲ ಆಗಲ್ಲ. ಮತ್ತೆ ಕೆಲವರು ಬೇಸಿಗೆಗಾಲದಲ್ಲಿ ಅದ್ಭುತವಾಗಿ ಜೀವಿಸ್ತಾರೆ, ಅವ್ರಿಗೆ ಚಳಿಗಾಲ ಆಗಲ್ಲ, ಮಳೆಗಾಲ ಆಗಲ್ಲ. ಮತ್ತೆ ಕೆಲವರು ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾರೆ, ಅವ್ರಿಗೆ ಬೇಸಿಗೆ ಆಗಲ್ಲ, ಮಳೆ ಆಗಲ್ಲ. ಯಾಕೆ ಈ ರೀತಿ? ಒಬ್ಬೊಬ್ಬರು ಬಾಡಿ ಒಂದೊಂದು ರೀತಿ ಚೇಂಜಸ್ ಇರುತ್ತೆ, ಇದು ಸಹಜವಾದಂಥ ಕ್ರಿಯೆ. ಮತ್ತೆ ಕೆಲವರು ಅದನ್ನು ಅಳವಡಿಸ್ಕೊಂಡಿರ್ತಾರೆ.
ಚಳಿಗಾಲ ಬಂತು ಅಂದರೆ ಸಾಕು, ಕಿವಿಗೆ ಹತ್ತಿ ಇಟ್ಕೊಳ್ತಾರೆ, ಟೋಪಿ ಹಾಕೊಳ್ತಾರೆ, ಮಫ್ಲರ್ ಹಾಕೊಳ್ತಾರೆ, ಮಾಸ್ಕ್ ಹಾಕೊಳ್ತಾರೆ, ಕಾಲ್ಗೆ ಕೈಗೆ ಗ್ಲೌಸು ಸಾಕ್ಸು ಎಲ್ಲ ಹಾಕೊಂಡಿರ್ತಾರೆ. ಚಳಿಗಾಲಕ್ಕಾಗಲ್ಲ ಅಂದರೆ ಇದು ಅವ್ರ ಬಾಡಿ ತಡೀಲಿಲ್ಲ ಅಂತಲ್ಲ, ಅವರ ಹವ್ಯಾಸಗಳು, ಅವರ ಅಭ್ಯಾಸ, ಅವರೇ ಅದನ್ನು ರಿಜೆಕ್ಟ್ ಮಾಡಿ ಚಳಿಗಾಲಕ್ಕೆ ನಾನು ಇದನ್ನೆಲ್ಲ ಹಾಕೊಳ್ಬೇಕು ಅಂತ. ನಮ್ಮ ತಂದೆಗೆ ತೊಂಬತ್ತ ನಾಲ್ಕು ವರ್ಷ ವಯಸ್ಸು. ಅವರನ್ನು ನಾನು ಬಹಳ ವರ್ಷಗಳಿಂದ, ಅಂದರೆ ಬುದ್ಧಿ ಬಂದಾಗಲಿಂದನೂ ಗಮನಿಸ್ತಾ ಇದ್ದೀನಿ. ಅವರು ಪಂಚೆ ಉಟ್ಕೊಳ್ತಾರೆ, ನಂತರ ಆ ಪಂಚೆನ ಬಿಚ್ಬಿಟ್ಟು ಒತ್ಕೊಳ್ತಾರೆ. ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ, ಅಂದರೆ ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಅದನ್ನೇ ಹಾಕ್ಕೊಳ್ತಾರೆ ಹೊರತು ಅವರು ಹೆಚ್ಚಾಗಿ ಅದಕ್ಕಿಂತ ಏನಾದರೂ ಕಂಬಳಿ ಗಿಂಬಳಿ ಈ ಥರದ್ದೆಲ್ಲ ಒತ್ಕೊಳ್ಳೋದಿಲ್ಲ. ನಾನು ನೋಡ್ದಂಗೆ ದೇಹವನ್ನು ಎಲ್ಲ ಕಾಲಮಾನಕ್ಕೂ ಕೂಡ, ಎಲ್ಲ ವರ್ತಮಾನಕ್ಕೂ ಕೂಡ, ಅದು ಕೇವಲ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಅವ್ರು ಯಾವುದೇ ಊರಿಗೆ ಕರ್ಕೊಂಡೋದ್ರು ಅದೇ ರೀತಿ ಇರ್ತಾರೆ. ಅವ್ರಿಗದು ಕಾಲಮಾನಕ್ಕೆ ಅಂದರೆ ಚೆನ್ನಾಗಿ ನೇಚರ್ಗೆ ಹೊಂದ್ಕೊಂಬಿಟ್ಟಿರುತ್ತೆ. ಅದೇ ರೀತಿ ಇದೊಂದು ಎಕ್ಸಾಂಪಲ್ ಹೇಳಿದ್ದು, ಇದೇ ರೀತಿ ನೀವು ಕೂಡ ಪ್ರತಿಯೊಬ್ಬ ಮನುಷ್ಯನ ಜೊತೆ ಮೊದಲು ಫ್ಲೆಕ್ಸಿಬಲ್ ಆಗಿರೋದು ಕಲ್ತ್ಕೊಳ್ಳಿ. ಟೈಟಾಗಿ ಗಟ್ಟಿಗಿಡಿದು ಹಿಡ್ಕೊಂಡಿದ್ರೆ ನೀವು ಹೊಂದ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಕೆಲವರು ಬಾಸ್ ಆಗಿರ್ತಾರೆ, ಅಂದರೆ ಕಂಪ್ನಿ ನಡೆಸ್ತಾ ಇರ್ತಾರೆ. ಅವ್ರು ನೋಡಿ ಯಾವಾಗಲೂ ಹಿಂಗಿರ್ತಾರೆ, ಏನೋ ಮಾಡ್ದ ಇಲ್ವಾ, ಆಗ್ಲಿಲ್ವಾ, ಕೆಲಸ ಆಗ್ಲಿಲ್ವಾ, ಯಾಕೆ ಏನೋ ಈ ರೀತಿ. ಮತ್ತೆ ಕೆಲವರು ಸ್ವಭಾವಗಳನ್ನು ಹೇಳ್ತಾ ಇದ್ದೀನಿ, ಸೈಲೆಂಟ್ ಆಗಿರೋ ಬಾಸ್ಗಳು ಇರ್ತಾರೆ, ನೈಸಾಗಿ ಕೆಲಸ ಮಾಡಿಸ್ಕೊಳ್ತಾರೆ, ಕೇಳಿಸ್ಕೊಳ್ತಾರೆ, ಏನಪ್ಪಾ ಹೆಂಗಿದ್ಯಾ, ಚೆನ್ನಾಗಿದ್ದಾರಾ ಹೆಂಡತಿ ಮಕ್ಕಳೆಲ್ಲ, ಇವತ್ತೊಂದು ದಿವಸ ಮಾಡ್ಬಿಡೋ, ಅರ್ಜೆಂಟ್ ಏಳು ಗಂಟೆಗೆ ಹೋಗ್ಬೇಡ, ಇವತ್ತೊಂದು ಹತ್ತು ಗಂಟೆಗೆ ಹೋಗು ಮನೆಗೆ, ಏನು ತೊಂದರೆ ಇಲ್ಲ, ನಾನೇ ಡ್ರಾಪ್ ಮಾಡ್ತೀನಿ. ಖಂಡಿತವಾಗ್ಲೂ ಅವ್ನು ಡ್ರಾಪ್ ಮಾಡಲ್ಲ. ಹತ್ತು ಗಂಟೆ ಆದಮೇಲೆ ಅವನು ಒಬ್ಬನೇ ಹೋಗ್ಬೇಕು ಎಲ್ಲ ರೀತಿ. ಬಟ್ ಆ ಬಾಸ್ ಅಂತಂದರೆ ಓಕೆ, ಕಂಪ್ನಿಲಿ ಆ ರೀತಿ ಇರಬೇಕು, ಇರಬೇಕಾಗತ್ತೆ. ಮನೇಲೂ ಕೂಡ ಆ ಬಾಸ್ ಗಿರಿನ ತೋರಿಸ್ತಾರೆ, ಸ್ನೇಹಿತರ ಹತ್ರ ಕೂಡ ಆ ಬಾಸ್ ಗಿರಿನ ತೋರಿಸ್ತಾರೆ, ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಎಲ್ಲರ ಹತ್ರ ಬಾಸ್ ಗಿರಿನ ತೋರಿಸ್ತಾರೆ. ಅಂದರೆ ಮನೇಲೂ ಬಾಸ್ ಆಗ್ಬಿಡ್ತಾರೆ, ಹೆಂಡತಿಗೂ ಬಾಸ್ ಆಗ್ಬಿಡ್ತಾರೆ. ಕೆಲವೊಬ್ರು ಹೆಣ್ಮಕ್ಳು ಇರ್ತಾರೆ, ಗಂಡನಿಗೂ ಬಾಸ್ ಆಗ್ಬಿಡ್ತಾರೆ. ಏನು ಸಿಕ್ ಸಿಕ್ಕದವ್ರಿಗೆಲ್ಲ ಬಾಸ್ ಆಗ್ಬಿಡ್ತಾರೆ. ಆ ಬಾಸ್ ಅನ್ನೋದು ಒಂದು ಪಾತ್ರ ಅಷ್ಟೇ. ನಾನು ಆ ಪಾತ್ರದಿಂದ ಇಳಿದು ಬಂದಮೇಲೆ ನಾನು ಸಹಜವಾಗಿ ನೈಜವಾಗಿ ಜೀವನವನ್ನು ನಡೆಸಬೇಕು ಅಂತ ಒಬ್ಬ ಆ್ಯಕ್ಟ್ ಮಾಡೋನಿಗೆ ಗೊತ್ತಾಗ್ಲಿಲ್ಲ ಅಂತಂದರೆ ಹೇಗೆ ಅವನು ಆ್ಯಕ್ಟರ್ ಆಗೋದಕ್ಕೆ ಸಾಧ್ಯ ಆಗಲ್ಲ. ಆ ಹೆಸರೇ ಸೂಚಿಸ್ತಾ ಇದೆ, ನಟ. ನಟ ಅಂದರೆ ನಟನೆ ಮಾಡೋನು ಅಂತ. ಆ ನಟ ಅಂತ ಅಂದ್ಕೊಂಡ್ಮೇಲೆ, ನಾಯಕಿ ಅಂತ ಅಂದ್ಕೊಂಡ್ಮೇಲೆ, ನಾಯಕ ಅಂತ ಅಂದ್ಕೊಂಡ್ಮೇಲೆ ಆ ಪಾತ್ರವನ್ನು ಮುಗಿಸಿ ಇಳಿದು ಬಂದ ತಕ್ಷಣ ಅವರು ಸಹಜವಾಗಿರ್ತಾರೆ, ಸಾಮಾನ್ಯವಾಗಿರ್ತಾರೆ, ಸರಳವಾಗಿರ್ತಾರೆ. ಹೆಂಡತಿ ಮಕ್ಕಳ ಹತ್ರ ನಾನು ನಟನಲ್ಲ, ಈಗ ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ. ಅದೇ ರೀತಿ ಕೆಲವರು ಕೆಲವೊಂದು ಆ ಒಂದು ಪೊಸಿಷನನ್ನು ಗಟ್ಟಿಗಿಡಿದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ನಾನೀಗ ಎಮ್ ಎಲ್ ಎ, ಮನೆಯಲ್ಲೂ ಎಮ್ ಎಲ್ ಎ, ಫಂಕ್ಷನ್ಗೆ ಹೋದ್ರೆ ಅಲ್ಲೂ ಎಮ್ ಎಲ್ ಎ, ಯಾವುದೋ ಒಂದು ತೀರ್ಥಯಾತ್ರೆಗೆ ಅಲ್ಲೂ ಎಮ್ ಎಲ್ ಎ, ಎಲ್ಲ ಕಡೆ ಎಮ್ ಎಲ್ ಎ, ಎಲ್ಲ ಕಡೆ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು, ಎಲ್ಲ ಕಡೆ ಪ್ರೈಮ್ ಮಿನಿಸ್ಟ್ರು. ಹೇಗೆ ಸಾಧ್ಯ? ದೊಡ್ಡ ದೊಡ್ಡವ್ರ ಕತೆಗಳನ್ನು ಬಿಟ್ಬಿಡಿ, ನಾವು ನಮ್ಮ ಅಳತೆಯಲ್ಲಿ, ನಮ್ಮ ದೃಷ್ಟಿಕೋನದಲ್ಲಿ, ನಮ್ಮ ಲೆವೆಲಲ್ಲಿ ಯೋಚನೆ ಮಾಡೋಣ. ಯಾಕೆ ಈ ರೀತಿ ಅಂತಂದರೆ, ಯಾರು ಗಟ್ಟಿಗೆ ಯಾವುದನ್ನಾದರೂ ಒಂದು ಹಿಡ್ಕೊಂಡಿರ್ತಾರೋ ಇಂಥವ್ರು ಖಂಡಿತವಾಗ್ಲೂ ಸುಖವಾಗಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಸುಖ, ಸಂತೋಷ, ನಲಿವು, ಆನಂದ, ಪರಮಾನಂದ ಎಲ್ಲಿದೆ ಅಂತಂದರೆ ಏನನ್ನು ಹಿಡ್ಕೊಳ್ಬಾರ್ದು, ಮುಕ್ತರಾಗಬೇಕು ಪ್ರತಿಯೊಬ್ಬರು. ಯಾವಾಗ ನೀವು ಬಂಧನದಿಂದ ಮುಕ್ತರಾಗ್ತೀರಾ ಆಗ ನೀವು ಸುಖವಾಗಿರೋದಕ್ಕೆ ಸಾಧ್ಯ. ಏನೇನೆಲ್ಲ ಹಿಡ್ಕೊಂಡಿರ್ತೀರ, ಇವಳು ನನಗೆ ಗೌರವ ಕೊಡಲಿ, ಇವನು ನನಗೆ ಗೌರವ ಕೊಡಲಿ, ಇವರು ನನಗೆ ರೆಸ್ಪೆಕ್ಟ್ ಕೊಡಬೇಕು, ಮರ್ಯಾದೆ ಕೊಡಬೇಕು, ಅವ್ರು ನನ್ನನ್ನು ಪ್ರೀತಿಸ್ಬೇಕು. ಪ್ರೀತಿ ಅನ್ನೋದು ಅವರ ವೈಯಕ್ತಿಕ, ತೀರಾ ವೈಯಕ್ತಿಕ. ನನ್ನನ್ನು ಪ್ರೀತಿಸ್ಬೇಕು ನೀನು ಅಂತ ಅಂದರೆ ಪ್ರೀತಿ ಹುಟ್ಟೋ ಥರ ನಡ್ಕೋ, ಪ್ರೀತಿನ ಬೆಳೆಸೋ ಥರ ನಿನ್ನ ಸ್ನೇಹ ವರ್ತನೆ ಇದ್ದರೆ ಖಂಡಿತವಾಗ್ಲೂ ಆಕೆ ನಿನ್ನನ್ನು ಪ್ರೀತಿಸೇ ಪ್ರೀತಿಸ್ತಾಳೆ, ಆತ ನಿನ್ನನ್ನು ಪ್ರೀತಿಸೇ ಪ್ರೀತಿಸ್ತಾನೆ. ಅದು ಬಿಟ್ಬಿಟ್ಟು ಬಲವಂತವಾಗಿ ನೀನು ನನ್ನನ್ನು ಪ್ರೀತಿಸ್ಬೇಕು ಅಂತಂದರೆ ಆ ಪ್ರೀತಿಗೆ ಅರ್ಥನೇ ಇಲ್ಲ. ಹೇಳು I love you ಹೇಳ್ತೇ ಇಲ್ಲ, ಕೊಂದು ಬಿಡ್ತೀನಿ, ಚುಚ್ಚು ಬಿಡ್ತೀನಿ. Okay, I love you, I love you too, ಆಗೋಯ್ತು. ಇದು ಪ್ರೀತಿ ಅಂತಾರ? ಖಂಡಿತವಾಗ್ಲೂ ಅನ್ನೋದಿಲ್ಲ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಮನುಷ್ಯ ಎಷ್ಟು ಫ್ಲೆಕ್ಸಿಬಲ್ ಆಗಿರ್ತಾನೋ ಅಷ್ಟು ಒಳ್ಳೆಯದು. ಬೇಸಿಗೆಗಾಲಕ್ಕೂ ಹೊಂದ್ಕೊಳ್ಬೇಕು, ಚಳಿಗಾಲಕ್ಕೂ ಹೊಂದ್ಕೊಳ್ಬೇಕು, ಮಳೆಗಾಲಕ್ಕೂ ಹೊಂದ್ಕೊಳ್ಬೇಕು. ಅದೇ ರೀತಿ ಅಪ್ಪ ಅಮ್ಮಂದಿರಿಗೂ ಹೊಂದ್ಕೊಳ್ಬೇಕು, ಹೆಂಡತಿ ಮಕ್ಕಳಿಗೂ ಹೊಂದ್ಕೊಳ್ಬೇಕು, ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೂ ಹೊಂದ್ಕೊಳ್ಬೇಕು, ಹೊರಗಡೆ ಸ್ನೇಹಿತರಿಗೂ ಹೊಂದ್ಕೊಳ್ಬೇಕು, ಸಮಾಜಕ್ಕೂ ಹೊಂದ್ಕೊಳ್ಬೇಕು, ನೆರೆಹೊರೆಯವ್ರಿಗೆ ಹೊಂದ್ಕೊಳ್ಬೇಕು, ಬಂಧು ಬಳಗದವ್ರಿಗೆ ಹೊಂದ್ಕೊಳ್ಬೇಕು, ನೇಚರ್ಗೆ ಹೊಂದ್ಕೊಳ್ಬೇಕು. ಇದನ್ನೆಲ್ಲ ನಾವು ಕಲ್ತ್ಕೊಳ್ತಾ ಇದ್ರೆ, ಹೊಂದ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ನಮ್ಮಷ್ಟು ಫ್ಲೆಕ್ಸಿಬಿಲಿಟಿ ಯಾರಿರ್ತಾರೆ, ನಮ್ಮಷ್ಟು ಮುಕ್ತವಾಗಿ ಸುಖಪುರುಷರು ಯಾರಿರ್ತಾರೆ ಜಗತ್ತಲ್ಲಿ? ಆದರೆ ಫ್ಲೆಕ್ಸಿಬಿಲಿಟಿ, ನಾನು ಬಗ್ಗಲ್ಲ, ನಾನು ಮುಟ್ಟಲ್ಲ ಅಂದರೆ ಮುಟ್ಟಲ್ಲ, ಕುಡಿಯಲ್ಲ ಅಂದರೆ ಕುಡಿಯಲ್ಲ, ನನ್ನನ್ನು ನೀವು ಬಲವಂತ ಮಾಡಲೇಬಾರ್ದು. ಕೆಲವರು ಯುದ್ಧಕ್ಕೆ ಬಂದ್ಬಿಡ್ತಾರೆ, ಕತ್ತಿ ಮಸಿತಾ ಇರ್ತಾರೆ, ಕುಡಿಯಲ್ಲ ಅಂದರೆ ಕುಡಿಯಲ್ಲ, ಮುಟ್ಟಲ್ಲ ಅಂದರೆ ಮುಟ್ಟಲ್ಲ. ಸೊ ಈ ರೀತಿ ಇದ್ದಾಗ ನಾವೇನು ಮಾಡುತ್ತೆ, ಕುಚ್ ಪಾನೆ ಕೆಲಿಯೇ ಕುಚ್ ಖೋನ ಪಡ್ತಾರೆ. ಏನನ್ನಾದರೂ ಪಡ್ಕೊಳ್ಬೇಕಾದ್ರೆ ಏನನ್ನಾದರೂ ಕಳ್ಕೊಳ್ಳೇಬೇಕಾಗತ್ತೆ. ಯಾವಾಗ ಇದನ್ನು ನಿಮ್ಗೆ ಅರ್ಥ ಆಗುತ್ತೋ ಖಂಡಿತವಾಗ್ಲೂ ಅತ್ಯದ್ಭುತವಾಗಿ ನೀವು ಕೂಡ ಅಧಿಕಾರ ಬೇಕು, ಕೆಲವೊಂದನ್ನು ಕಳ್ಕೊಳ್ಬೇಕಾಗತ್ತೆ. ಪ್ರೀತಿ ಬೇಕು, ಕೆಲವೊಂದನ್ನು ಕಳ್ಕೊಳ್ಬೇಕಾಗತ್ತೆ. ನನಗೆ ಆ್ಯಟಿಟ್ಯೂಡ್ ಬೇಕು, ಕೆಲವೊಂದು ಕಳ್ಕೊಳ್ಬೇಕಾಗತ್ತೆ. ನೀವು ಏನೇನು ಬೇಕು ಅಂತ ಹಿಡ್ಕೊಳ್ತೀರೋ ಆ ಬೇಕಾಗಿರೋದಕ್ಕೆ ತಕ್ಕಂಥ ಕೆಲವೊಂದು ನೀವು ಕಳ್ಕೊಳ್ಳೇಬೇಕಾಗತ್ತೆ.
ಕಳ್ಕೊಳ್ಳದೇನೆ ಇದು ನಿಮಗೆ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ಕಳ್ಕೊಳ್ಳದೇನೆ ಸಿಗಬೇಕು ಹೆಂಗೆ ಅಂತಂದರೆ, ನಿಸರ್ಗದತ್ತವಾಗಿ ನಾವು ಇದ್ಬಿಡ್ಬೇಕು. ನೈಜವಾಗಿ ವಾಸ್ತವತೆಯನ್ನು ಆಧಾರವಾಗಿಟ್ಕೊಂಡು ದೃಷ್ಟಿಕೋನದಲ್ಲಿ ನಡೀತಾ ಹೋದರೆ ನಮಗೆಲ್ಲವೂ ಕೂಡ ನಿಸರ್ಗ ಏನು ಬೇಕು ನಮಗೆ ಅದನ್ನು ಕೊಡುತ್ತೆ. ಭಗವಂತ ಹುಟ್ಟಿಸ್ತೋನು ಹುಲ್ಲಾಗ್ತಾನೆ ಇರ್ತಾನೆ ಅಂತಾರಲ್ಲ, ಆ ರೀತಿ ಯಾವುದೋ ಒಂದು ನಮಗೆ ಮಾರ್ಗದರ್ಶನ ನೀಡಿರ್ತಾನೆ. ಏನೋ ಒಂದು ನಮ್ಗೆ ಆಹಾರಕ್ಕೆ, ಊಟಕ್ಕೆ, ಬಟ್ಟೆಗೆ, ಸೂರಿಗೆ ಏನೋ ಒಂದು ವ್ಯವಸ್ಥೆ ಮಾಡಿರುತ್ತೆ ನೇಚರ್. ಅದನ್ನು ನಾವು ತಿಳ್ಕೊಳ್ಬೇಕು. ಅದನ್ನು ಬಿಟ್ಟು ನಾವೇನಾದರೂ ಹಿಂಗೆ ಹಿಡ್ಕೊಳ್ತೀನಿ ಅಂತಂದರೆ, ಈ ಹಿಡ್ಕೊಂಡಿರೋದಕ್ಕೆ ನೀವು ದಂಡ ಕಟ್ಟಲೇಬೇಕಾಗುತ್ತೆ, ಅಥವಾ ದಂಡ ಕಟ್ಟಲಿಲ್ಲ ಅಂದರೆ ಶಿಕ್ಷೆಯನ್ನು ಅನುಭವಿಸ್ಲೇಬೇಕಾಗುತ್ತೆ. ಶಿಕ್ಷೆಯನ್ನು ನೀವು ಅನುಭವಿಸ್ಲಿಲ್ಲ, ದಂಡನೂ ಕಟ್ಟಲಿಲ್ಲ, ನನಗೆ ಇವತ್ತಲ್ಲ ನಾಳೆ ಸಿಗುತ್ತೆ ಅಂದರೆ ಅದೆಲ್ಲವೂ ಕೂಡ ಕರ್ಮದ ಅಕೌಂಟಲ್ಲಿರುತ್ತೆ. ಆ ಕರ್ಮದಲ್ಲಿ ನೀವು ಮುಂದೆ ಶಿಕ್ಷೆ ಮತ್ತು ದಂಡ ಇದೆರಡನ್ನೂ ಅನುಭವಿಸ್ಲೇಬೇಕಾಗುತ್ತೆ. ಇದನ್ನು ನೀವು ತಿಳ್ಕೊಳ್ಳಿ. ಫ್ಲೆಕ್ಸಿಬಲ್ ಆಗಿ ಯಾರನ್ನೋ ಬದಲಾಯಿಸೋ ಬದಲು ನನ್ನನ್ನು ನಾನು ಬದಲಾಯಿಸ್ಕೊಂಡ್ರೆ ಸಾಕು. ಯಾರಿಗೋ ಬುದ್ಧಿ ಹೇಳೋ ಬದಲು ನನಗೆ ನಾನು ಬುದ್ಧಿ ಹೇಳ್ಕೊಂಡ್ರೆ ಸಾಕು. ಯಾರಿಗೋ ನಾನು ಬದಲಾಯಿಸೋದಕ್ಕೋಸ್ಕರ ನನ್ನ ಜೀವನವನ್ನು ಅಡ ಇಟ್ಬಿಡ್ತೀನಿ, ನಾನು ತ್ಯಜಿಸ್ಬಿಡ್ತೀನಿ, ನಾನು ತ್ಯಾಗಮಯಿ ಆಗೋದಕ್ಕಿಂತ ಖಂಡಿತವಾಗಲೂ ನಿಮ್ಮನ್ನು ನಂಬ್ಕೊಂಡವ್ರು ಯಾರ್ಯಾರಿದ್ದಾರೆ ಇವರನ್ನ ನೀವು ಸಾಕಿದ್ರೆ ಸಾಕು. ಇವರ ಜವಾಬ್ದಾರಿ ಕರ್ತವ್ಯಗಳನ್ನು ನೀವು ನೀಗಿಸಿದ್ರೆ ಸಾಕು. ಇದೇ ಸಂಸಾರ, ಇದೇ ಸುಖ. ಇದು ಬಿಟ್ಬಿಟ್ಟು ಇನ್ನೊಬ್ಬರನ್ನ ನಾನು ತಿದ್ದುತ್ತೀನಿ, ಇನ್ನೊಬ್ರಿಗೆ ನಾನು ಬುದ್ಧಿ ಹೇಳ್ತೀನಿ, ಇನ್ನೊಬ್ರಿಗೆ ನಾನು ಜ್ಞಾನ ಹೇಳ್ತೀನಿ, ಇನ್ನೊಬ್ಬರು ನನ್ನನ್ನು ಪ್ರೀತಿಸ್ಲಿ, ಇನ್ನೊಬ್ಬರು ನನ್ನನ್ನು ಗೌರವಿಸ್ಲಿ, ಇದೆಲ್ಲವೂ ಕೂಡ ಆಗದೇ ಇರುವಂಥ ಕೆಲಸ. ದಯಮಾಡಿ ಅದನ್ನು ಬಿಟ್ಬಿಡಿ. ಯಾರ್ಯಾರು ನಿಮ್ಮನ್ನು ಪ್ರೀತಿಸ್ತಾರೋ ಅಂಥವ್ರಿಗೆ ಮಾನ್ಯತೆ, ಆದ್ಯತೆ ಕೊಡಿ. ಯಾರ್ಯಾರು ನಿಮ್ಮನ್ನು ಆರೈಕೆ ಮಾಡ್ತಾರೆ, ಕಾಳಜಿ ಮಾಡ್ತಾರೆ, ಗೌರವ ಕೊಡ್ತಾರೆ, ನಿಮ್ಮ ಮೇಲೆ ಭಕ್ತಿ ಇದೆ, ಅವ್ರಿಗೆ ಶ್ರದ್ಧೆ ಇದೆ, ಇಂಥವ್ರನ್ನ ಪ್ರೀತಿಸೋದು ಕಲ್ತ್ಕೊಳ್ಳಿ. ನಿಸರ್ಗ ಅತ್ಯದ್ಭುತವಾಗಿ ನಿಮ್ಮನ್ನು ಸ್ವರ್ಗ ಸುಖಿಗಳನ್ನಾಗಿಡುತ್ತೆ. ಅದು ಬಿಟ್ಬಿಟ್ಟು ಪ್ರೀತಿಸದೇ ಇರೋನ್ನ ಪ್ರೀತಿಸು ಅನ್ನೋದು, ಗೌರವ ಕೊಡದೇ ಇರೋರ್ನ ಗೌರವ ಕೊಡು ಅನ್ನೋದು, ಮನೆಗೆ ಬರಬೇಡ ಅಂತ ಹೇಳ್ದವ್ರ ಮನೆಗೆ ನೀವು ಹೋಗೋದು, ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ನಿಮಗೆ ನಯಾ ಪೈಸದ ಬೆಲೆ ಇರಲ್ಲ. ಅಂದರೆ ಒಂದು ಸಣ್ಣ ಕ್ರಿಮಿಕೀಟಕ್ಕಿಂತನೂ ನೀವು ಕೀಳಾಗ್ಬಿಡ್ತೀರ. ಆದ್ದರಿಂದ ಆ ರೀತಿ ಮಾಡಬೇಡಿ ದಯಮಾಡಿ. ನಾನು ಹೇಳೋ ವಿಚಾರನ ಕೆಲವೊಂದು ಸಲ ಹೊರಟಾಗಿ ಭಾಷೆಗಳು ಬಂದ್ಬಿಡುತ್ತೆ, ಮಾತುಗಳು, ಅದನ್ನು ಹೃದಯಕ್ಕೆ ಹಾಕ್ಕೊಳ್ಳಿ. ಯಾಕೆಂದರೆ ಕೆಲವೊಂದು ಹರಿತವಾದ ಮಾತುಗಳು ನಿಮ್ಮ ಹೃದಯವನ್ನು ಚೀರಿದಾಗ ಮಾತ್ರ ನಿಮಗದರ ಅರಿವಾಗುತ್ತೆ, ಅದು ನಿಮಗೆ ತಾಕತ್ತೆ, ಇಲ್ಲಾಂದರೆ ತಾಕೋದಿಲ್ಲ. ಆದರೆ ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅನ್ನೋದನ್ನು ನೀವು ನಾಲ್ಕೈದು ಸಲ ವಿಡಿಯೋ ನೋಡಿದ್ರೆ, ಮನನ ಮಾಡಿದ್ರೆ, ಅಂದರೆ ಅನಾಲಿಟಿಕ್ಸ್ ಮಾಡಿ, ನಿಮಗೆ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ನಾನು ಹೇಳೋದನ್ನು ನೀವೇ ನಿಮ್ಮ ತಕ್ಕಡಿಯಲ್ಲಿ, ಜ್ಞಾನದ ತಕ್ಕಡಿಯಲ್ಲಿ ತೂಗು ನೋಡಿದ್ರೆ ಅದು ನಿಮಗೂ ಕೂಡ ಅನ್ವಯ ಅಂತ ನಿಮಗನ್ಸುತ್ತೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು ಒಂದು ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ ನಾಲ್ಕು ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು.
ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.